ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, operation sindoor ಯಾವತ್ತಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಸದಾ ಕಾಲ ನೆನಪಲ್ಲಿ ಇಟ್ಟುಕೊಳ್ಳಬೇಕಾದಂಥ ಘಟನೆ ಅದು. ಇನ್ನೊಂದು ಕಡೆಯಿಂದ ಪೆಟ್ಟು ತಿಂದಂಥ ಪಾಕಿಸ್ತಾನವು ಕೂಡ ಎಂದಿಗೂ ಇದನ್ನ ಮರೆಯೋದಿಲ್ಲ. ಇದರ ನಡುವೆ ಮತ್ತೊಂದು ಬೆಳವಣಿಗೆ ಕೂಡ ಇಡೀ ದೇಶದ ಗಮನ ಸೆಳೆಯಿತು. ಸುದ್ದಿಗೋಷ್ಠಿಯನ್ನು ಕರೆಯಲಾಯಿತು ಈ ಆಪರೇಷನ್ ಸಿಂಧೂರ್ಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡುವಂತ ಉದ್ದೇಶದಿಂದ. ಸಹಜವಾಗಿ ಇಡೀ ದೇಶ ಕುತೂಹಲದಿಂದ ಕಾಯ್ತಾ ಇತ್ತು. ಪ್ರತಿಯೊಬ್ಬರು ಕೂಡ ಟಿವಿ ಮುಂದೆ ಕುತ್ಕೊಂಡಿದ್ರು. ಯಾಕಂದ್ರೆ operation sindoor ಹೇಗಾಯ್ತು, ಕಾರ್ಯಾಚರಣೆ ಹೇಗಿತ್ತು, ಅದೆಲ್ಲದರ ಮಾಹಿತಿಯು ಕೂಡ ಸಿಗುತ್ತೆ ಎನ್ನುವಂತ ಕಾರಣಕ್ಕಾಗಿ. ಆ ಸಂದರ್ಭದಲ್ಲೇ ಒಂದು ಆಶ್ಚರ್ಯಕರ ಬೆಳವಣಿಗೆ ಆಯಿತು. ಸುದ್ದಿಗೋಷ್ಠಿಯಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಬ್ಬರು ಮಹಿಳಾ ಅಧಿಕಾರಿಗಳು ಮಾಹಿತಿಯನ್ನ ಕೊಡೋದಿಕ್ಕೆ ಮುಂದೆ ಬರಬಹುದು ಅಂತ ಹೇಳಿ. ಯಾಕಂದ್ರೆ ಆ ಸಂದರ್ಭದಲ್ಲಿ ಅವರು ಇಡೀ ದೇಶವನ್ನ ರೆಪ್ರೆಸೆಂಟ್ ಮಾಡ್ತಾರೆ ಅಥವಾ ಅತೀ ದೊಡ್ಡ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ದೇಶಕ್ಕೆ ಮಾಹಿತಿಯನ್ನ ಕೊಡುವಂತ ಸಂದರ್ಭ. ಹೀಗಾಗಿ ಇಬ್ಬರು ಮಹಿಳಾ ಅಧಿಕಾರಿಗಳು ಬರಬಹುದು ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಯಾಕಂದ್ರೆ ಹಿಂದಿನ ಸುದ್ದಿಗೋಷ್ಠಿಯಲ್ಲಿ ಇಂಥದ್ದೇನು ಕೂಡ ಆಗಿರ್ಲಿಲ್ಲ. ಆದರೆ ಅವತ್ತು ಮಾತ್ರ ಮಹಿಳಾ ಅಧಿಕಾರಿಗಳು ಬಂದ್ಬಿಟ್ರು. ಅದರ ಹಿಂದೆ ಬಹಳ ಸ್ಪಷ್ಟವಾದಂಥ ಉದ್ದೇಶ ಇತ್ತು. pahalgam ದಾಳಿಯಲ್ಲಿ 26 ಮಂದಿ ಅಮಾಯಕರು ಬಲಿಯಾದ್ರು. ಒಂದು ಕಡೆಯಿಂದ ಪುರುಷರು ಪ್ರಾಣ ಕಳ್ಕೊಂಡ್ರೆ, ಮತ್ತೊಂದು ಕಡೆಯಿಂದ ಅವರ ಜೊತೆಗೆ ಹೋಗಿದ್ದಂಥ ಹೆಣ್ಣು ಮಕ್ಕಳು ಜೀವನ ಪೂರ್ತಿ ಗಂಡನನ್ನ ಕಳ್ಕೊಂಡು ಕಣ್ಣೀರಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಎದುರಾಗಬಿಡ್ತು. ಚಿಕ್ಕ ಮಕ್ಕಳು ಕಣ್ಣ ಮುಂದೆಯೇ ತಂದೆಯನ್ನ ಕಳ್ಕೊಂಡು ಬಿಟ್ರು. ಜೀವನ ಪೂರ್ತಿ ಸಂಕಟ ಅದು. ಅದರಲ್ಲೂ ಕೂಡ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ವಿಧವೆಯರಾಗುವಂತ ಪರಿಸ್ಥಿತಿ ಅಥವಾ ಅವರ ಕುಂಕುಮ ಅಳಸಿ ಹೋಗುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಆ ಕಾರಣಕ್ಕಾಗಿಯೇ ಈ ಆಪರೇಷನ್ಗೆ operation sindoor ಎನ್ನುವ ರೀತಿಯಲ್ಲಿ ಹೆಸರನ್ನ ಇಡಲಾಗಿತ್ತು. ಅಂದ್ರೆ ಹೆಣ್ಣು ಮಕ್ಕಳ ಕುಂಕುಮವನ್ನ ಅಳಸಿ ಹಾಕಿದ್ರಲ್ಲ, ಅದಕ್ಕೆ ನಮ್ಮ ಪ್ರತೀಕಾರ ಎನ್ನುವ ರೀತಿಯಲ್ಲಿ operation sindoor ಎನ್ನುವ ರೀತಿಯಲ್ಲಿ ಹೆಸರನ್ನ ಇಡಲಾಗಿತ್ತು. ಅದರ ಜೊತೆಗೆ ಮಹಿಳಾ ಅಧಿಕಾರಿಗಳ ಮೂಲಕವೇ ಉಗ್ರರ ಸಂಹಾರಕ್ಕೆ ಸಂಬಂಧಪಟ್ಟ ಹಾಗೆ ದೇಶಕ್ಕೆ ಮಾಹಿತಿ ನೀಡುವ ಮೂಲಕ ಸ್ತ್ರೀ ಶಕ್ತಿಯ ಪ್ರದರ್ಶನ ಆಯಿತು. ಹೆಣ್ಮಕ್ಳ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರಲ್ಲ, ಇವತ್ತು ಅದೇ ಹೆಣ್ಣು ಮಕ್ಕಳ ಕೈಯಲ್ಲಿ ನಿಮ್ಮ ಸಂಹಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿಗೆ ಮಾಹಿತಿಯನ್ನ ಸಾರ್ತೀವಿ ಎನ್ನುವಂತ ಸ್ಪಷ್ಟವಾದಂತ ಸಂದೇಶವನ್ನ ಭಾರತ ನೀಡ್ತು. ಏಟಿಗೆ ತಕ್ಕ ತಿರುಗೇಟು ಎನ್ನುವ ರೀತಿಯಲ್ಲಿ ಇತ್ತು. ಹಾಗೆ ಮತ್ತೊಂದು ಬೆಳವಣಿಗೆಯನ್ನ ನಿಮ್ಮಲ್ಲಿ ಎಷ್ಟು ಜನ ಗಮನಿಸಿದ್ರು ಇಲ್ಲವೋ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಧರ್ಮದ ವಿಚಾರವನ್ನ ಪ್ರಸ್ತಾಪ ಮಾಡಬಾರದು, ಆದರೆ ಒಂದು ವಿಚಾರವನ್ನು ಇಲ್ಲಿ ಹೇಳಲೇಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕುತ್ಕೊಂಡಿದ್ರಲ್ಲ, ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ಧರ್ಮಕ್ಕೆ ಸೇರಿದಂಥವರು. ಅದೇ ಬಹಳ ವಿಶೇಷವಾದಂಥ ವಿಚಾರ ಅಥವಾ ಇಡೀ ದೇಶದ ಗಮನವನ್ನ ಸೆಳೆದಂತಹ ವಿಚಾರ ಅದು. ವಿದೇಶಾಂಗ ಕಾರ್ಯದರ್ಶಿಯಾಗಿರುವಂತಹ ವಿಕ್ರಮ್ ಮಿಶ್ರಿ ಕೂಡ ಇದ್ರು. ಹಾಗೆ ಇಬ್ಬರು ಮಹಿಳಾ ಅಧಿಕಾರಿಗಳು, ಒಬ್ರು ಕರ್ನಲ್ ಸೋಫಿಯಾ ಖುರೇಷಿ, ಮತ್ತೊಬ್ರು ವಿಂಗ್ ಕಮಾಂಡರ್ vyomika Singh. ಒಬ್ಬೊಬ್ಬರು ಒಂದೊಂದು ಧರ್ಮಕ್ಕೆ ಸೇರಿದಂಥವರು. ಅಂದ್ರೆ Pakistan ಧರ್ಮದ ವಿಚಾರವನ್ನ ತಲೆಯಲ್ಲಿಟ್ಕೊಂಡು, ಧರ್ಮದ ಅಫೀಮನ್ನ ತಲೆಗೆ ಹತ್ತಿಸಿಕೊಂಡು ಭಾರತದ ಮೇಲೆ ದಾಳಿಯನ್ನ ಮಾಡ್ತು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಸಿಂಗಾಪುರ ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ 1,05,000 ರೂಪಾಯಿಗೆ 6 ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, 4 star hotel stay, Indian food, transportation with AC, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, KL city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಜೊತೆಗೆ ಹಿಂದೂಗಳನ್ನೇ ಗುರುತಿಸಿ ಅವತ್ತಿನ ದಿನ ಅಟ್ಯಾಕ್ ಅನ್ನ ಮಾಡಲಾಗಿತ್ತು. ಹೀಗಾಗಿ ಭಾರತ ಸುದ್ದಿಗೋಷ್ಠಿಯಲ್ಲಿ ತಿರುಗೇಟನ್ನ ಕೊಟ್ಟಂತ ಪರಿ ಹೇಗಪ್ಪ ಅಂದ್ರೆ, ನೀವು ಯಾವುದೋ ಒಂದು ಧರ್ಮವನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತೀರಿ, ಆದ್ರೆ ಭಾರತ ವಿವಿಧತೆಯಲ್ಲಿ ಏಕತೆಯನ್ನ ಸಾರುವಂತಹ ರಾಷ್ಟ್ರ ಇದು. ನಮ್ಮಲ್ಲಿ ಸಾಕಷ್ಟು ಧರ್ಮಗಳಿದ್ದಾವೆ, ಆದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ನಾವು ಇವತ್ತು ನಿಮಗೆ ಇಂಥದ್ದೊಂದು ಸಂದೇಶವನ್ನ ಸಾರ್ತಿದ್ದೇವೆ ಅಂತ ಹೇಳಿ ಭಾರತ ಸ್ಪಷ್ಟವಾಗಿ ಪಾಕಿಸ್ತಾನಕ್ಕೆ ಹೇಳುವಂತ ಕೆಲಸವನ್ನ ಮಾಡ್ತು. ಇದರ ನಡುವೆ ಈಗ ಇಡೀ ದೇಶಾದ್ಯಂತ ಬಹಳ ಚರ್ಚೆ ಆಗ್ತಿರೋದು ಇಬ್ಬರು ಮಹಿಳಾ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲೂ ಕೂಡ ಒಬ್ಬರಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಕರ್ನಾಟಕದಲ್ಲಿ ಬಹಳ ಕುತೂಹಲ ಇದೆ. ಕಾರಣ, ಅವರು ಕರ್ನಾಟಕದ ಹೆಮ್ಮೆಯ ಸೊಸೆ. ಹೀಗಾಗಿ ಈ ವಿಡಿಯೋದಲ್ಲಿ ಅವರಿಬ್ಬರ ಬಗ್ಗೆ ಒಂದಷ್ಟು ಡೀಟೇಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಒಂದಷ್ಟು ಜನರನ್ನ ಇನ್ಸ್ಪೈರ್ ಮಾಡಬಹುದು, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ. ಮೊದಲಿಗೆ ಕರ್ನಲ್ ಸೋಫಿಯಾ ಖುರೇಷಿ ಅವರ ವಿಚಾರಕ್ಕೆ ಬರೋಣ. ಕರ್ನಲ್ ಸೋಫಿಯಾ ಖುರೇಷಿ ಮೂಲತಃ ಗುಜರಾತ್ನವರಾದರೂ ಕೂಡ, ಗುಜರಾತ್ನ ವಡೋದರವರು, ಆದರೆ ಕರ್ನಾಟಕದ ಸೊಸೆ, ಅದರಲ್ಲೂ ಕೂಡ ಬೆಳಗಾವಿಯ ಸೊಸೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಬಹಳ ಖುಷಿ, ಬಹಳ ಹೆಮ್ಮೆಯ ವಿಚಾರ. ಯಾರು ಹಾಗಾದ್ರೆ ಕರ್ನಲ್ ಸೋಫಿಯಾ ಖುರೇಷಿ ಎನ್ನುವಂಥ ಸಂಗತಿಯನ್ನು ಗಮನಿಸೋಣ. ಬಂಧುಗಳೇ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಗುಜರಾತ್ನ ವಡೋದರದಲ್ಲಿ ಜನಿಸಿದಂಥವರು ಖುರೇಷಿ. ಇವರ ಮುತ್ತಾತ ಆರ್ಮಿಯಲ್ಲಿ ಇದ್ರು. ಆಗ ಬ್ರಿಟಿಷ್ ಇಂಡಿಯನ್ ಆರ್ಮಿ ಇತ್ತು ಆ ಸಂದರ್ಭದಲ್ಲಿ. ಇವರ ತಾತ ಆರ್ಮಿಯಲ್ಲಿದ್ರು, ಇವರ ತಂದೆ ಆರ್ಮಿಯಲ್ಲಿದ್ರು. ಅಂದ್ರೆ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಸಹಜವಾಗಿ ಇವರನ್ನು ಕೂಡ ಇನ್ಸ್ಪೈರ್ ಮಾಡ್ತು. ಹೀಗಾಗಿ ಸಣ್ಣಲಿಂದಲೇ ಆರ್ಮಿಯ ಕುರಿತಾಗಿ ಕನಸನ್ನ ಕಂಡಂಥವರು ಖುರೇಷಿ. ಹೀಗಾಗಿ ಆರಂಭದಲ್ಲಿ ಏನು ಮಾಡ್ತಾರೆ, ಎಲ್ಲರಂತೆ ಒಂದು ಪದವಿಯನ್ನ ಪಡೆದುಕೊಳ್ಳುವಂತ ಉದ್ದೇಶದಿಂದ ಜೈವಿಕ ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡ್ಕೊಳ್ತಾರೆ. ಅದಾದ ಬಳಿಕ PhD ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲೇ ಅವರ ಬದುಕಿನ ದಿಕ್ಕು ಬದಲಾಗುತ್ತೆ. ಆರ್ಮಿ ಕಡೆಗೆ ಗಮನವನ್ನು ಹರಿಸ್ತಾರೆ ಅವರ ಇಡೀ ಕುಟುಂಬದ ರೀತಿಯಲ್ಲೇ. 99ರಲ್ಲಿ ಚೆನ್ನೈ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಗೆ ಜಾಯ್ನ್ ಆಗ್ತಾರೆ. ಅದಾದ ಬಳಿಕ ಫುಲ್ ಟೈಮ್ ಆರ್ಮಿಯಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ಅಂತಿಮವಾಗಿ ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿ ಒಂದು ಹಂತದಲ್ಲಿ ಇಡೀ ದೇಶದ ಗಮನವನ್ನ ಸೆಳೆದಿದ್ರು. ಅದು ಯಾವಾಗ ಅಂದ್ರೆ, ಬಹುರಾಷ್ಟ್ರೀಯ ಸೇನಾ ತುಕಡಿಯನ್ನ ಮುನ್ನಡೆಸಿದಂತ ಮೊದಲ ಭಾರತೀಯ ಮಹಿಳಾ ಅಧಿಕಾರಿ ಅಂತ ಕರೆಸ್ಕೊಂಡಿದ್ರು. ಅವತ್ತು ಇಡೀ ದೇಶ ಅವ್ರ ಬಗ್ಗೆ ಕುತೂಹಲದಿಂದ ಗಮನಿಸಿತ್ತು. ಸುಪ್ರೀಂ ಕೋರ್ಟ್ ಕೂಡ ಇವರ ಹೆಸರನ್ನ ಪ್ರಸ್ತಾಪ ಮಾಡಿತ್ತು ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪು ಕೊಡುವ ಸಂದರ್ಭದಲ್ಲಿ, ಅಂದ್ರೆ ದಿಟ್ಟ ಹೆಣ್ಣು ಮಗಳು ಎನ್ನುವ ರೀತಿಯಲ್ಲಿ. ಅದು 18 ರಾಷ್ಟ್ರಗಳು ಭಾಗವಹಿಸಿದ್ದಂತ ಸೇನಾ ಒಂದು ಕವಾಯತಿನ ಕಾರ್ಯಕ್ರಮ ಅದು. 18 ರಾಷ್ಟ್ರಗಳು.
ಅದನ್ನ ಲೀಡ್ ಮಾಡಿದಂಥವ್ರು ಯಾರು ಅಂದ್ರೆ ನಮ್ಮ ಹೆಮ್ಮೆಯ ಕರ್ನಲ್ ಸೋಫಿಯಾ ಖುರೇಷಿ. ಪ್ರಪ್ರಥಮ ಬಾರಿಗೆ ಮಹಿಳೆಯೊಬ್ಬರು ಲೀಡ್ ಮಾಡಿದ್ರು, ಆ ಕಾರಣಕ್ಕಾಗಿ ಗಮನ ಸೆಳೆದಿದ್ರು. ಅದಾದ ಬಳಿಕವೂ ಕೂಡ ಸಾಕಷ್ಟು ಮಿಲಿಟರಿ ಆಪರೇಷನ್ಗಳಲ್ಲಿ, ಪ್ರಮುಖ ಮಿಲಿಟರಿ ಆಪರೇಷನ್ಗಳಲ್ಲಿ ಭಾಗಿಯಾಗಿದ್ದಾರೆ. ಅಂತಿಮವಾಗಿ ಅತ್ಯಂತ ಗೌರವಾನ್ವಿತ ಹುದ್ದೆಯಾಗಿರುವಂತ ಭಾರತೀಯ ಸೇನೆಯ ಕಾರ್ಪ್ಸ್ ಆಫ್ ಸಿಗ್ನಲ್ಸ್ ಅಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದೊಳ್ಳೆ ಪೊಸಿಷನ್ ಅಲ್ಲಿ ಇವರಿದ್ದಾರೆ. ಇವರು ಯಾವ ರೀತಿಯಾಗಿ ಹಾಗಾದ್ರೆ ಕರ್ನಾಟಕದ ಸೊಸೆ ಎನ್ನುವಂತ ವಿಚಾರಕ್ಕೆ ಬರೋದಾದ್ರೆ, ಬೆಳಗಾವಿಯ ಗೋಕಾಕ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಗೌಸ್ ಸಾಬ್ ಎನ್ನುವಂತ ವ್ಯಕ್ತಿ ಇದ್ದಾರೆ. ಅವರಿಗೆ 3 ಜನ ಗಂಡು ಮಕ್ಕಳು. ಅದರಲ್ಲೊಬ್ಬರು ಅಗ್ನಿಶಾಮಕ ದಳದಲ್ಲಿದ್ದರೆ ಇನ್ನಿಬ್ಬರು ಕರ್ನಲ್ಗಳಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಅವರು ಇಡೀ ಕುಟುಂಬವನ್ನೇ ಸೇವೆಗೆ ಅಂತ ಕಳಿಸ್ಬಿಟ್ಟಿದ್ದಾರೆ. ಅದರಲ್ಲೂ ಇಬ್ಬರು ಮಕ್ಕಳು ಕೂಡ ಸೇನೆಯಲ್ಲಿದ್ದಾರೆ. ಅದರಲ್ಲಿ ಓರ್ವ ವ್ಯಕ್ತಿ ಅಂದ್ರೆ ಕರ್ನಲ್ ಸೋಫಿಯಾ ಖುರೇಷಿ ಅವರ ಗಂಡ ತಾಜುದ್ದೀನ್ ಅಂತ ಹೇಳಿ, ಅವರು ಜಮ್ಮುವಿನ ಝಾನ್ಸಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. 2015ರಲ್ಲಿ ಖುರೇಷಿ ಅವರನ್ನ ಪ್ರೀತಿಸ್ತಾರೆ. ಅಂತಿಮವಾಗಿ ಇಬ್ಬರು ಕೂಡ ಪ್ರೇಮ ವಿವಾಹವನ್ನ ಆಗ್ತಾರೆ. ಈಗ ಒಂದು ಕಡೆಯಿಂದ ಕರ್ನಲ್ ಸೋಫಿಯಾ ಖುರೇಷಿ ಕೂಡ ಆರ್ಮಿಯಲ್ಲಿದ್ದಾರೆ, ಮತ್ತೊಂದು ಕಡೆಯಿಂದ ಇದೀಗ ತಾಜುದ್ದೀನ್ ಕೂಡ ಆರ್ಮಿಯಲ್ಲೇ ಇದ್ದಾರೆ. ಇಬ್ಬರು ಕೂಡ ಕರ್ನಲ್ಗಳಾಗಿ ದೇಶ ಸೇವೆಯನ್ನ ಮಾಡ್ತಾ ಇದ್ದಾರೆ, ಗಂಡ ಹೆಂಡತಿ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಇವರ ಮಗ ಕೂಡ 18 ವರ್ಷ ಏರ್ ಫೋರ್ಸ್ಗೆ ಜಾಯ್ನ್ ಆಗೋದಕ್ಕೆ ಪ್ರಿಪೇರ್ ಆಗ್ತಿದ್ದಾರೆ. ಹಾಗೆ ಇವರ ಮಗಳು ಕೂಡ ಆರ್ಮಿ ಯೂನಿಫಾರ್ಮ್ ಅನ್ನ ತೊಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಇದು ಕರ್ನಲ್ ಸೋಫಿಯಾ ಖುರೇಷಿ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್. ಹಾಗೆ vyomika Singh ವಿಚಾರಕ್ಕೆ ಬರೋಣ. ಅವರು ಕೂಡ ಗಮನವನ್ನ ಸೆಳೆದಂಥವರು ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗುವಂತಹ ಮೂಲಕ. vyomika Singh ಕೂಡ ಈ ಹಿಂದೆ ಸಾಕಷ್ಟು ಕಾರ್ಯಾಚರಣೆಯಲ್ಲಿ ಭಾಗಿಯಾದಂಥವರು. ಯಾವುದಾದ್ರೂ ಒಂದು ಕಾರ್ಯಾಚರಣೆ ಅಂತ ಬಂದಾಗ ಅದರೊಂದು ನಂಬಿಕೆ ಹೆಸರು ಅಂದ್ರೆ vyomika Singh ಅವರು. 2004ರಲ್ಲಿ ವಾಯುಪಡೆಯನ್ನ ಸೇರ್ಪಡೆ ಆಗ್ತಾರೆ. ಆರಂಭದಲ್ಲಿ ಹೆಲಿಕಾಪ್ಟರ್ ಪೈಲಟ್ ಆಗಿ ಗುರುತಿಸಿಕೊಂಡಿರ್ತಾರೆ. ಅದಾದ ಬಳಿಕ ಹಂತ ಹಂತವಾಗಿ ಒಂದೊಂದೇ ಹೆಜ್ಜೆ ಮುಂದೆ ಹೋಗಿ 2017ರಲ್ಲಿ ವಿಂಗ್ ಕಮಾಂಡರ್ ಆಗಿ ಗುರುತಿಸ್ಕೊಳ್ತಾರೆ. ಇವರು ಮೂಲತಃ ಇಂಜಿನಿಯರ್ ಆಗಿದ್ದಂಥವರು. ಅದಾದ ಬಳಿಕ ಈ ಆರ್ಮಿ ಕಡೆಗೆ ಗಮನವನ್ನ ಹರಿಸಿದಂಥವ್ರು vyomika Singh. ಯಾಕಂದ್ರೆ ಸಣ್ಣಲ್ಲೇ ಕನ್ಸ್ಕೊಂಡಿದ್ರಂತೆ, ನಾನು ಆಕಾಶದಲ್ಲಿ ಹಾರಾಡಬೇಕು ಅಥವಾ ಇಂಡಿಯನ್ ಆರ್ಮಿಗೆ ಹೋಗಬೇಕು ಎನ್ನುವ ರೀತಿಯಲ್ಲಿ. ಇಲ್ಲಿವರೆಗೆ 2500 ಗಂಟೆಗಳ ಹಾರಾಟವನ್ನು ನಡೆಸಿದಂಥವ್ರು vyomika Singh. ಹೆಲಿಕಾಪ್ಟರ್ ಪೈಲಟ್ ಆಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ರು. ಇವತ್ತಿಗೂ ಕೂಡ ತಾಂತ್ರಿಕವಾಗಿ ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಸಾಕಷ್ಟು ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ vyomika Singh. ಇಬ್ಬರು ದಿಟ್ಟ ಹೆಣ್ಣು ಮಗಳಿಗೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಅನ್ನ ಹೇಳೋಣ. ಹಾಗೆ ಇದೇ ಸಂದರ್ಭದಲ್ಲಿ ಮತ್ತೋರ್ವ ಯೋಧನನ್ನ ನೆನಪು ಮಾಡ್ಕೊಳ್ಳೋಣ. ಪೂಂಚ್ ಸೆಕ್ಟರ್ನಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ನಡೆಸ್ತಾ ಇದೆ. 16 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದರಲ್ಲಿ 15 ನಾಗರಿಕರು, ಓರ್ವ ಭಾರತೀಯ ಯೋಧ ಕೂಡ ಹುತಾತ್ಮರಾಗಿದ್ದಾರೆ. ಲ್ಯಾನ್ಸ್ ನಾಯಕ್ ದಿನೇಶ್ ಕುಮಾರ್ ಅಂತ ಹೇಳಿ 32 ವರ್ಷ, ಮೂಲತಃ ಹರಿಯಾಣದವರು. ಅವರು ಕೂಡ ಈ ಸಂದರ್ಭದಲ್ಲಿ ಹುತಾತ್ಮರಾಗಿದ್ದಾರೆ. ಅವರಿಗೂ ಕೂಡ ನಮನವನ್ನು ಸಲ್ಲಿಸೋಣ. ಬಂಧುಗಳೇ, ಏನಷ್ಟೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.